ಹಿರಿಯ ನಟ ಸರಿಗಮ ವಿಜಿ ಕೊನೆಯುಸಿರೆಳೆದಿದ್ದಾರೆ ಎನ್ನುವುದರ ಡೀಟೇಲ್ ಸಿಗ್ತಾ ಇದೆ. ಅನಾರೋಗ್ಯದಿಂದ ಬಹುದಿನಗಳಿಂದ ನಟ ಬಳಲ್ತಾ ಇದ್ರು, ಇವತ್ತು ವಿಧಿವಶರಾಗಿದ್ದಾರೆ ಎನ್ನುವುದರ ಮಾಹಿತಿ ಸಿಗ್ತಾ ಇದೆ. ಯಶವಂತಪುರ ಮಣಿಪಾಲ್ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಇಂದು ಮಧ್ಯಾಹ್ನ 1:30ರಿಂದ ಸಾರ್ವಜನಿಕ ದರ್ಶನಕ್ಕೆ ಅವಕಾಶವನ್ನ ನೀಡಲಾಗುತ್ತೆ. ನಾಳೆ ಟಿಆರ್ ಮಿಲ್ನ ಚಿತಾಗಾರದಲ್ಲಿ ಅಂತ್ಯಕ್ರಿಯೆ ನೆರವೇರಿಸಲಾಗುತ್ತೆ ಅನ್ನೋದ್ರ ಬಗ್ಗೆ ಕುಟುಂಬಸ್ಥರು ಮಾಹಿತಿ ಕೊಟ್ಟಿದ್ದಾರೆ. ಮಹಾಲಕ್ಷ್ಮಿ ಲೇಔಟ್ ಕಡೆಗೆ ಪಾರ್ಥಿವ ಶರೀರವನ್ನ ಸದ್ಯ ಕುಟುಂಬಸ್ಥರು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಆ ನಂತರ ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಡಲಿದ್ದಾರೆ. ಸರಿಗಮ ವಿಜಿ ಬಹು ದಿನಗಳಿಂದಲೂ ಕೂಡ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಇವತ್ತು ಯಶವಂತಪುರದ ಮಣಿಪಾಲ್ ಆಸ್ಪತ್ರೆಯಲ್ಲೇ ಕೊನೆಯುಸಿರೆಳೆದಿದ್ದಾರೆ. 2-3 ದಿನದ ಹಿಂದೆನೆ ಅವರು ವಿಧಿವಶರಾದ್ರು ಅನ್ನುವಂತಹ ಒಂದಷ್ಟು ವದಂತಿಗಳು ಕೂಡ ಹರಿದಾಡಿತ್ತು. ಆಗಲೇ ಬಹುತೇಕ ಅಭಿಮಾನಿಗಳು ಅಂದ್ಕೊಂಡಿದ್ರು ಈ ಸುದ್ದಿ ಸುಳ್ಳಾಗ್ಲಿ ಅಂತ. ಆ ಕ್ಷಣಕ್ಕಿಲ್ಲ, ಅವ್ರು ಇನ್ನೂ ಕೂಡ ಜೀವಂತವಾಗಿದ್ದಾರೆ, ಆ ರೀತಿ ವದಂತಿಗಳನ್ನ ಹಬ್ಬಿಸಬೇಡಿ ಅಂತ ಕುಟುಂಬಸ್ಥರು ಕೂಡ ಕೇಳ್ಕೊಂಡಿದ್ರು. ಅದಾದ ಬಳಿಕ ಇವತ್ತು ಆಸ್ಪತ್ರೆಯಲ್ಲೇ ಕೊನೆಯುಸಿರೆಳೆದಿದ್ದಾರೆ ಸರಿಗಮ ವಿಜಿ. ಅನೇಕ ಸಿನಿಮಾಗಳಲ್ಲಿ ನಟಿಸಿ ಜನಮನ್ನಣೆ ಗಳಿಸಿರುವಂತಹ ಸರಿಗಮ ವಿಜಿ ಇನ್ನಿಲ್ಲ ಅನ್ನುವಂತಹ ಸುದ್ದಿ ಅಭಿಮಾನಿಗಳಿಗೆ ವೆರಿ ಶಾಕಿಂಗ್ ನ್ಯೂಸ್ ಇದು. ಮೊನ್ನೆ 3 ದಿನದ ಹಿಂದೆ ಇಂತಹ ವದಂತಿಗಳು ಬಂತು, ಆನಂತರ ಅದು ಸುಳ್ಳು ಅಂತ ಗೊತ್ತಾದಾಗ ಅಭಿಮಾನಿಗಳು ನಿಟ್ಟುಸಿರು ಬಿಟ್ಟಿದ್ರು. ಇಲ್ಲಪ್ಪ, ಇನ್ನೂ ಕೂಡ ಸರಿಗಮ ವಿಜಯ್ ಆರಾಮಾಗಿದ್ದಾರಂತೆ, ಹುಷಾರಾಗಿ ಬರ್ಲಿ, ಚೇತರಿಸ್ಕೊಂಡು ವಾಪಸ್ ಬರ್ಲಿ ಅಂತ. ಬಟ್ ಅನೇಕ ಅಭಿಮಾನಿಗಳ ಪ್ರಾರ್ಥನೆ ಇವತ್ತು ಫಲಿಸಿಲ್ಲ. ಕಾರಣ ಅವರು ವಿಧಿವಶರಾಗಿದ್ದಾರೆ ಯಶವಂತಪುರದ ಆಸ್ಪತ್ರೆಯಲ್ಲಿ ಅನ್ನೋದರ ಮಾಹಿತಿ ಸದ್ಯ ಸಿಗ್ತಾ ಇದೆ. ಈಗ ಅವರ ಕುಟುಂಬಸ್ಥರು ಪಾರ್ಥಿವ ಶರೀರವನ್ನ ತಮ್ಮ ನಿವಾಸದ ಕಡೆಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿಂದ ನೇರವಾಗಿ ಮಧ್ಯಾಹ್ನ 1:30 ಬಳಿಕ ಸಾರ್ವಜನಿಕ ದರ್ಶನಕ್ಕೆ ವ್ಯವಸ್ಥೆಯನ್ನ ಕಲ್ಪಿಸಲಾಗುತ್ತಂತೆ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನನ್ನ ಸಹೋದ್ಯೋಗಿ ರೋಜಾ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ರೋಜಾ, ಸರಿಗಮ ವಿಜಿ ಅವರು ನಡೆದು ಬಂದ ಹಾದಿಯ ಬಗ್ಗೆ ಒಂದು ಮೆಲುಕು ಹಾಕೋದಾದ್ರೆ ಅಭಿಮಾನಿಗಳಿಗೂ ಒಂದ್ ರೀತಿ ಶಾಕಿಂಗ್ ಇದು. ಮೊನ್ನೆ 3 ದಿನದ ಹಿಂದೆ ಅವರು ವಿಧಿವಶರಾದ್ರು ಅನ್ನುವಂಥ ವದಂತಿ ಇತ್ತು, ಆನಂತರ ಅದು ಸುಳ್ಳು ಅಂತ ಗೊತ್ತಾದಾಗ ನಿಟ್ಟುಸಿರು ಬಿಟ್ಟಿದ್ರು. ಬಟ್ ಈಗ ಅದೇ ಸುದ್ದಿ ನಿಜವಾಗ್ಬಿಟ್ಟಿದೆ ಅನ್ನುವಂತಹ ಬೇಸರ. ಡೀಟೇಲ್ಸ್ ಅನ್ನ ಕೊಡಿ.
ಹೌದು ಶ್ರುತಿ, ಇವಾಗ ಸರಿಗಮ ವಿಜಿ ಅವರಿಗೆ 76 ವರ್ಷ ವಯಸ್ಸು. ಅವರಿಗೆ ರೀಸೆಂಟ್ ಆಗಿ ಒಂದು 3-4 ಡೇಸ್ ಇಂದನೂ ಕೂಡ ಆರೋಗ್ಯ ಸ್ಥಿತಿ ಗಂಭೀರವಾಗಿದೆ ಅನ್ನುವಂತ ಮಾಹಿತಿ ಇತ್ತು. ಆದ್ರೆ ಕೆಲವೊಂದು ಕಡೆ ಇಲ್ಲ, ಅವರು ನಿಧನರಾಗಿದ್ದಾರೆ ಅನ್ನುವಂತಹ ಸುಳ್ಳು ಸುದ್ದಿ ಕೂಡ ಹಬ್ಬಿತ್ತು. ಆದ್ರೆ ಅವರು ಚೇತರಿಕೆಯನ್ನ ಕಾಣ್ಕೊಳ್ತಾ ಇದ್ರು. Because ಅವ್ರಿಗೆ ಕಫ ಏನಿರುತ್ತೆ ಕಂಪ್ಲೀಟ್ ಆಗಿ ಬ್ಲಾಕ್ ಆಗಿತ್ತು ಲಂಗ್ಸ್ ಮುಖಾಂತರ ಅಂತ ಹೇಳಲಾಗ್ತಾ ಇದೆ. ಹಾಗೆ ನೊಬಲೈಸೇಷನ್ ಅಂತ ಏನ್ ಮಾಡ್ತಾರೆ, ಕಫ ಕಟ್ಕೊಂಡಂತಹ ಸಂದರ್ಭದಲ್ಲಿ ಅದನ್ನ ಮಾಡಿದಾಗ ಓವರ್ ಆಲ್ ಆಗಿ ಅದ್ ಏನಾಗಿದೆ ಅಂತಂದ್ರೆ ನೀರಾಗಿ ಇಡೀ ಬಾಡಿನ ಆಕ್ರಮಣ ಮಾಡ್ಕೊಂಡಿದೆ. ಸೊ ಟ್ರೀಟ್ಮೆಂಟ್ ಅವರಿಗೆ ಫಲಿಸಿಲ್ಲ. ಆ ಒಂದು ಕಾರಣಕ್ಕಾಗಿ ಇಡೀ ಬಾಡಿ ಒಳಗಡೆ ಇರುವಂತಹ ಆರ್ಗ್ಯಾನ್ಸ್ ಎಲ್ಲವೂ ಕೂಡ ಡ್ಯಾಮೇಜ್ ಆಗಿ ಟ್ರೀಟ್ಮೆಂಟ್ ಸಪೋರ್ಟ್ ಮಾಡದೆ ಇವತ್ತು ನಿಧನರಾಗಿದ್ದಾರೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತದ್ದು. ಈ 3 ದಿನದ ಹಿಂದೆಯಿಂದ ಕೂಡ ಯಶವಂತಪುರದಲ್ಲಿರುವಂತಹ ಮಣಿಪಾಲ ಆಸ್ಪತ್ರೆಯಲ್ಲಿ ಅವರಿಗೆ ಟ್ರೀಟ್ಮೆಂಟ್ ಅನ್ನ ಕೊಡಿಸಲಾಗ್ತಾ ಇತ್ತು. ಆದ್ರೆ ಇವತ್ತು ಚಿಕಿತ್ಸೆ ಫಲಕಾರಿಯಾಗದೆ ಶ್ರುತಿ ನಿಧನವನ್ನ ಹೊಂದಿದ್ದಾರೆ. ಅವರ ಪಾರ್ಥಿವ ಶರೀರವನ್ನ ಮಹಾಲಕ್ಷ್ಮಿ ಲೇಔಟ್ ನಲ್ಲಿ ಇರುವಂತಹ ಅವರ ನಿವಾಸಕ್ಕೆ ಸಾಗಿಸಲಾಗ್ತಾ ಇದೆ. 1:30ಕ್ಕೆ ನೀವು ಹೇಳ್ದಾಗೆ ಸಾರ್ವಜನಿಕರಿಗೆ ದರ್ಶನಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಡಲಾಗುತ್ತೆ. ಶ್ರುತಿ, ಇನ್ನ ಅವರು ನಡೆದು ಬಂದಂತಹ ಹಾದಿ, ಅವರ ಹಿನ್ನೆಲೆಯನ್ನ ಒಂದ್ ಸ್ವಲ್ಪ ಮೆಲುಕು ಹಾಕೋದಾದ್ರೆ 1975ರಲ್ಲಿ ಅವರು ಚಿತ್ರಕ್ಕೆ ಪಾದಾರ್ಪಣೆಯನ್ನ ಮಾಡಿದ್ರು. ಸಹನಟರಾಗಿ, ಹಾಸ್ಯ ನಟರಾಗಿ ಸಾಕಷ್ಟು ಸಿನಿಮಾಗಳ ಮುಖಾಂತರ ಕಿರುತೆರೆ, ಹಿರಿತೆರೆ ಮತ್ತೆ ರಂಗಭೂಮಿ ಕಲಾವಿದರು ಕೂಡ ಅವರು ನಮ್ಮನ್ನೆಲ್ಲ ರಂಜಿಸ್ತಾ ಇದ್ರು. ಅವ್ರಿಗೆ ಆದಂತಹ ಒಂದು ಫ್ಯಾನ್ ಬೇಸ್ ಕೂಡ ಕ್ರಿಯೇಟ್ ಆಗಿತ್ತು. ಸರಿಗಮ ವಿಜಿ ಅಂತಾನೆ ಹೇಳಿ ಖ್ಯಾತಿಯನ್ನ ಪಡೆದಿದ್ರು ನಟ. ರೀಸೆಂಟ್ ಆಗಿ ಕೊನೆ ಸಿನಿಮಾ ಅಂತ ನೋಡೋದಾದ್ರೆ ಡಾಕೋಟಾ ಪಿಕ್ಚರ್ ಅಂತ ಹೇಳ್ಬಿಟ್ಟು ಕೊನೆ ಸಿನಿಮಾದಲ್ಲಿ ಅವರು ನಟನೆಯನ್ನು ಕೂಡ ಮಾಡಿರ್ತಾರೆ. ಸೊ ಕಫ ಅವರಿಗೆ ಏನು ಇವಾಗ ಅದರಿಂದ ಪ್ರಾಬ್ಲಮ್ ಆಗಿದೆ, ಅದು ಮುಂಚಿತವಾಗಿ ಅವರು ತೋರಿಸ್ಕೊಂಡಿದ್ರೆ, ಅಂದ್ರೆ ಇವಾಗ ಒಂದಷ್ಟು ದುಶ್ಚಟಗಳನ್ನ ಸಾಕಷ್ಟು ಕಲಾವಿದರು ಬೆಳೆಸ್ಕೊಂಡಿರ್ತಾರೆ, ಅದೇ ಇದಕ್ಕೆ ಮೇನ್ ರೀಸನ್ ಆಯ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. Because ಅವರಿಗೆ ಒಂದು 2-3 ಸಲ ಹೇಳಿದಾಗ ಡಾಕ್ಟರ್ ಹೇಳಿದ್ರಂತೆ, ಈ ಒಂದು ದುಶ್ಚಟಗಳು ಏನಿದೆ ಅದನ್ನ ಬಿಡಬೇಕು, ಇಲ್ಲ ಅಂದ್ರೆ ಕಫ ಕ್ಲಿಯರ್ ಮಾಡೋದಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಆದ್ರೂ ಕೂಡ ಅದು ಕಂಟಿನ್ಯೂ ಆದಾಗ ಟ್ರೀಟ್ಮೆಂಟ್ ಫಲಿಸದೇ ಇದ್ದಂತಹ ಸಂದರ್ಭದಲ್ಲಿ ಹೀಗಾಗಿದೆ. ಆ ನೊಬಲೈಸೇಷನ್ ಮಾಡಿದಾಗ ಕಫವನ್ನ ಕರಗಿಸೋದಕ್ಕೆ ನೊಬಲೈಸೇಷನ್ ಅಂತ ಏನ್ ಹೇಳ್ತಾರೆ, ಆ ಒಂದು ಪ್ರಕ್ರಿಯೆಯನ್ನ ಮಾಡ್ಲಾಗತ್ತೆ. ಈ 3 ಡೇಸ್ ಇಂದಾನು ಕೂಡ ಅದನ್ನೇ ಮಾಡ್ತಾ ಇದ್ದಾರೆ ಡಾಕ್ಟರ್. ಆದರೆ ಅದು ರಿಯಾಕ್ಟ್ ಆಗ್ಬಿಟ್ಟು, ಅಂದ್ರೆ ಆ ಕಫ ಪೂರ್ತಿ ಕರಗಿ ನೀರಾಗಿ ಇಡೀ ಬಾಡಿ ಫುಲ್ ಹರಿದಿದೆ. ಸೊ ಆಗ ಆರ್ಗ್ಯಾನ್ಸ್, ಬಾಡಿಲಿರುವಂತಹ ಆರ್ಗ್ಯಾನ್ಸ್ ಡ್ಯಾಮೇಜ್ ಆಗ್ಬಿಟ್ಟು ಏನು ರಿಯಾಕ್ಷನ್ ಕೊಟ್ಟಿಲ್ಲ ತಿರ್ಗಾ ಬಾಡಿ. ಸೊ ಆದ್ರಿಂದ ನಿಧನ ಹೊಂದಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿರುವಂತದ್ದು ಶ್ರುತಿ. ಸೊ ಸಾಕಷ್ಟು ಸಿನಿಮಾಗಳ ಮುಖಾಂತರ ಅವರು ನಮ್ಮನ್ನೆಲ್ಲ ರಂಜಿಸಿದ್ರು ಕೂಡ ಹೌದು. ಇವತ್ತು ಅವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ ಶ್ರುತಿ.
ರೋಜಾ, ಓಕೆ, ಈಗ ಸಾರ್ವಜನಿಕರು ಅಂದ್ರೆ ಅಭಿಮಾನಿಗಳು ಕಾಯ್ತಾ ಇರೋದು, ನಮ್ಗ ಸಾರ್ವಜನಿಕರಿಗೆ ಅವಕಾಶ ಎಷ್ಟೊತ್ತಿಗೆ, ಎಲ್ಲಿ ವ್ಯವಸ್ಥೆ ಮಾಡ್ತಾರೆ, ಇಂಥ ಅನೇಕ ಪ್ರಶ್ನೆಗಳಿದೆ. ಅದ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಗ್ತಾ ಇದೆಯಾ? ಪಾರ್ಥಿವ ಶರೀರ ಅವರ ನಿವಾಸದ ಕಡೆಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರಂತೆ, ಎಷ್ಟೊತ್ತಿಗೆ ಸಾರ್ವಜನಿಕ ದರ್ಶನಕ್ಕೆ ಅವಕಾಶ ಸಿಗಬಹುದು? ಕಾರಣ ಅಪಾರ ಅಭಿಮಾನಿಗಳನ್ನು ಹೊಂದಿದ್ದಾರೆ ವಿಜಯ್ ಅವರು, ಹಾಗಾಗಿ ಅದ್ರ ಬಗ್ಗೆ ಏನಾದ್ರೂ ಲೇಟೆಸ್ಟ್ ಅಪ್ಡೇಟ್?
ಹೌದು ಹೌದು, ಖಂಡಿತ ಇದೆ ಶ್ರುತಿ. ಈಗ ಅಂದ್ರೆ ಮಣಿಪಾಲ ಆಸ್ಪತ್ರೆಯಿಂದ ಕರ್ಕೊಂಡು ಪಾರ್ಥಿವ ಶರೀರವನ್ನ ಅವರ ನಿವಾಸ ಏನಿದೆ ಮಹಾಲಕ್ಷ್ಮಿ ಲೇಔಟ್ ಅಲ್ಲಿ ಅವರ ನಿವಾಸ ಇದೆ, ಸೊ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಸಾರ್ವಜನಿಕರಿಗೆ ಸುಮಾರು 1:30 ಹೊತ್ತಿಗೆ ಸಾರ್ವಜನಿಕರಿಗೆ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡಲಾಗುತ್ತೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಅದಾದ ನಂತರ ನಾಳೆ ಚಿತಾಗಾರದಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿಸ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಹಾಗೆ ಸಾರ್ವಜನಿಕರಿಗೆ ಯಾವುದೇ ರೀತಿಯಾದಂತಹ ತೊಂದರೆಗಳು ಆಗಬಾರದು ಅನ್ನುವಂತಹ ಒಂದು ನಿಟ್ಟಲ್ಲಿ, because ಕಲಾವಿದರು ಅಂದ್ರೆ ಸಾಕಷ್ಟು ಫ್ಯಾನ್ ಬೇಸ್ ಅನ್ನ ಹೊಂದಿರ್ತಾರೆ. ಅದು ಅಲ್ಲದೆ ಇವರು ಹಳೆ ಕಲಾವಿದರಾಗಿರೋದ್ರಿಂದ ಹಾಸ್ಯಗಳ ಮುಖಾಂತರ ನಮ್ಮನ್ನೆಲ್ಲ ರಂಜಿಸ್ತಾ ಇದ್ರು. ಹೀಗಾಗಿ ಸಾಕಷ್ಟು ಜನ ಅಭಿಮಾನಿಗಳು ನೆರೆಯುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಬ್ಯಾರಿಕೇಡ್ ವ್ಯವಸ್ಥೆ ಆಗಿರ್ಬೋದು, ಅಭಿಮಾನಿಗಳಿಗೆ ಯಾವುದೇ ತೊಂದರೆ ಆಗಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಪೊಲೀಸ್ ವ್ಯವಸ್ಥೆ ಆಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡಿಕೊಡಲಾಗ್ತಾ ಇದೆ. ಸುಮಾರು 1:30 ಹೊತ್ತಿಗೆ ಸಾರ್ವಜನಿಕರಿಗೆ ದರ್ಶನಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಡಲಾಗುತ್ತೆ ಶ್ರುತಿ. ನಾಳೆ ಪಾರ್ಥಿವ ಅಂತ್ಯ ಸಂಸ್ಕಾರ ಕೂಡ ನಡೆಯುತ್ತೆ. ಸದ್ಯಕ್ಕೆ ಯಶವಂತಪುರದ ಮಣಿಪಾಲ್ ಆಸ್ಪತ್ರೆಯಿಂದ ಪಾರ್ಥಿವ ಶರೀರ ಮಹಾಲಕ್ಷ್ಮಿ ಲೇಔಟ್ ನಲ್ಲಿರುವಂತಹ ಅವರ ಮನೆಗೆ ಹೋಗ್ತಾ ಇದೆ ಶ್ರುತಿ.
ಓಕೆ ರೋಜಾ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ನೋಡಿ, ಹಿರಿಯ ನಟ ಸರಿಗಮ ವಿಜಯ್ ಅವರಿಗೆ 76 ವರ್ಷ ವಯಸ್ಸಾಗಿತ್ತು. ಈಗ 3-4 ದಿನದಿಂದ ಅವರ ಕಂಡೀಷನ್ ಸಖತ್ ಕ್ರಿಟಿಕಲ್ ಆಗಿತ್ತು ಅಂತ ವೈದ್ಯರು ಕೂಡ ಹೇಳಿದ್ರು. ಅವ್ರನ್ನ ತೀವ್ರ ನಿಗಾ ಘಟಕದಲ್ಲಿ ಇಟ್ಟು ಚಿಕಿತ್ಸೆಯನ್ನ ನೀಡಲಾಗ್ತಾ ಇತ್ತು. ಬಟ್ ಇವತ್ತು ಚಿಕಿತ್ಸೆ ಫಲಕಾರಿಯಾಗದೆ ವಿಧಿವಶರಾಗಿದ್ದಾರೆ.
ಈ ಬಗ್ಗೆ ಮಾತನಾಡೋದಕ್ಕೆ ನಟ ಗಣೇಶ್ ಕೇಸರ್ಕರ್ ಅವರು ದೂರವಾಣಿ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಸರ್ ನಮಸ್ತೆ, ವಿಜಿ ಅವ್ರನ್ನ ಯಾವ ರೀತಿ ನೆನಪು ಮಾಡ್ಕೊಳ್ತೀರಿ ಈ ಹೊತ್ತಲ್ಲಿ?
ಮೇಡಮ್, ಸರಿಗಮ ವಿಜಿ ಅಂದ್ರೆ ಅದೊಂದು ನಮ್ಮ ರಂಗಭೂಮಿಗೆ ಮತ್ತೆ ಚಿತ್ರರಂಗಕ್ಕೆ ಒಂದು ಶಕ್ತಿ ಅಂತ ಹೇಳ್ಬೋದು ಮೇಡಮ್ ಅದು. ಹಲೋ,
ಕೇಳಿಸ್ತಿದೆ, ಹೇಳಿ ಸರ್.
ಮೊನ್ನೆ ಒಂದು 3 ದಿನದ ಹಿಂದೆನೆ ಅವ್ರನ್ನ ಎಲ್ಲ ಈ ಸೋಷಿಯಲ್ ಮೀಡಿಯಾಗಳಲ್ಲಿ
ಹಾ
ಅವ್ರು ದೈವಾಧೀನರಾದ ಅಂತ ಸುದ್ದಿ ಹಬ್ಬಿಸ್ಬಿಟ್ಟಿದ್ರು.
ಹಾ
ನಾನು ಮತ್ತೆ ಅದು ನಮ್ಮ ಮಣಿಪಾಲ್ ಹಾಸ್ಪಿಟ್ಲ್ ಇದಾರೆ ಅಂತ ಗೊತ್ತಾಯ್ತು. ಅಲ್ಲಿ ಹೋಗಿ ಹಾಸ್ಪಿಟ್ಲ್ ಮಾತಾಡ್ಸ್ಕೊಂಡು ಅವ್ರ ಮನೆಯವ್ರಿಗೆ ಧೈರ್ಯ ತುಂಬ ಬಂದಿದ್ದೆ.
ಹ್ಮ್
ಅವ್ರ ಮಗನೂ ಬಹಳ ಬೇಜಾರು ಮಾಡ್ಕೊಂಡ್ರು, ಅಣ್ಣ ಏನೇನ ಇದು ಇರುವಾಗ್ಲೇ ಬದುಕಿದ್ದಾಗಲೇ ಸಾಯಿಸ್ಬಿಡ್ತಾರಲ್ಲ ಇವರು ಅನ್ಕೊಂಡು ಬಹಳ ಬೇಜಾರು ಪಟ್ಕೊಂಡ್ರು.
ಹ್ಮ್
ಸೊ ಆ ಟೈಮಲ್ಲಿ ಅವ್ರನ್ನ ಮಾತಾಡ್ಸ್ದೆ. ಅವರು ತುಂಬಾ ನೋವಲ್ಲಿದ್ರು, ಬಟ್ ರೆಸ್ಪಾಂಡ್ ಮಾಡ್ತಾ ಇದ್ರು.
ಓಕೆ. ಹ್ಮ್
ರೆಸ್ಪಾಂಡ್ ಮಾಡಿದ್ರು. ಅಣ್ಣ ವಿಜಯಣ್ಣ, ನಾನು ಗಣೇಶಣ್ಣ, ಗಣೇಶರಾವ್ ಬಂದಿದ್ದೀನಿ ಅಂದಾಗ ಕಣ್ ತೆಗೆದು ನೋಡಿದ್ರು.
ಹ್ಮ್
ಅವ್ರ ಮನೆಯವರು, ಅವರ ಸೊಸೆ ಕೂಡ ಗಣೇಶರಾವ್ ಬಂದಿದ್ದಾರೆ ನೋಡಿ ಅಂದ ತಕ್ಷಣ ನೋಡಿದ್ರು.
ಹ್ಮ್
ಬಟ್ ಇವತ್ತು ಮತ್ತೆ ಬೆಳಿಗ್ಗೆ ಫೋನ್ ಮಾಡಿದೆ ಅವ್ರ ಮಗನಿಗೆ, ರೋಹಿತ್ಗೆ, ಏನಪ್ಪಾ ಅಂದೆ. ಅಣ್ಣ ಇಲ್ಲ ಅಣ್ಣ, ಮೋಸ್ಟ್ಲಿ ಅರ್ಧ ಗಂಟೆ ಟೈಮ್ ಕೊಟ್ಟಿದ್ದಾರೆ ಡಾಕ್ಟ್ರು ಅಂತ ಹೇಳಿದ್ರು.
ಹ್ಮ್
ಇವಾಗ ಪಾಪ ದೇವಾಧೀನರಾದ್ರು.
ಹ್ಮ್
ಅವರು ಒಂದು ಚಿತ್ರರಂಗದಲ್ಲಿ ಶಿಸ್ತಿಗೆ ತುಂಬಾ ಪ್ರಾಮುಖ್ಯತೆ ಕೊಡ್ತಾ ಇದ್ದ ಮನುಷ್ಯ ಅವರು.
ಹಾ
ಅವ್ರ ಜೊತೆ ಸುಮಾರು ಸಿನಿಮಾಗಳಲ್ಲಿ ವರ್ಕ್ ಮಾಡಿ, ಅವರು ಕೋ ಡೈರೆಕ್ಟರ್ ಆಗಿದ್ದಾಗ, ಅಸೋಸಿಯೇಟ್ ಆಗಿದ್ದಾಗೆಲ್ಲ ವರ್ಕ್ ಮಾಡಿದೀವಿ.
ಹ್ಮ್
ಅವ್ರ ಜೊತೆ ಡ್ರಾಮಾಗಳಲ್ಲಿ ವರ್ಕ್ ಮಾಡಿದ್ದೀನಿ.
ಹ್ಮ್
ಪಾಪ ಈ ತರ ಇಷ್ಟು ಬೇಗ ಹೋಗ್ತಾರೆ ಅನ್ಕೊಂಡಿರ್ಲಿಲ್ಲ. ಮೊನ್ನೆ ನೋಡಿದ್ದಕ್ಕೂ ಇವತ್ತು ಬಹಳ ದುಃಖ ಆಗ್ತಾ ಇದೆ.
ಓಕೆ. ಹ್ಮ್
ಬಟ್ ಅವ್ರ ಮನೆಯವ್ರಿಗೆ ಆ ಶಕ್ತಿ ಶಕ್ತಿ ಕೊಡ್ಲಿ ಅಂತ ದೇವರಲ್ಲಿ ಬೇಡ್ಕೋಬಹುದು ಮೇಡಮ್ ಅಷ್ಟೇ.
ಹ್ಮ್ Yes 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 Ganesh sir, ನಮ್ಮ ಜೊತೆ ಮಾತನಾಡಿದ್ದಕ್ಕಾಗಿ ಧನ್ಯವಾದಗಳು ತಮಗೆ.
ಹಿರಿಯ ನಟ ಸರಿಗಮ ವಿಜಿ ಕೊನೆಯುಸಿರೆಳೆದಿದ್ದಾರೆ. ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಹಿರಿಯ ನಟ ಸರಿಗಮ ವಿಜಿ ಕೊನೆಯುಸಿರೆಳೆದಿದ್ದಾರೆ ಅನ್ನುವಂಥ ಬ್ರೇಕಿಂಗ್ ಅಪ್ಡೇಟ್. Sandalwood ನ ಹಿರಿಯ ನಟ, ದಶಕಗಳ ಕಾಲ ಕನ್ನಡಿಗರನ್ನ ತಮ್ಮ ಹಾಸ್ಯ ಮತ್ತು ತಮ್ಮ ನಟನೆಯ ಮುಖಾಂತರ ಮನರಂಜಿಸಿದ ಹಿರಿಯ ನಟ ಸರಿಗಮ ವಿಜಿ ಕೊನೆಯುಸಿರೆಳೆದಿದ್ದಾರೆ ಅನ್ನುವಂಥ ಡೀಟೇಲ್ಸ್ ಬ್ರೇಕಿಂಗ್ ಅಪ್ಡೇಟ್. ಹಿರಿಯ ನಟ, Sandalwood ನ ಕನ್ನಡ ಚಿತ್ರರಂಗದ ಹಿರಿಯ ನಟ ಸರಿಗಮ ವಿಜಿ ಕೊನೆಯುಸಿರೆಳೆದಿದ್ದಾರೆ ಅನ್ನುವಂಥ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಹಲವಾರು ಸಿನಿಮಾಗಳಲ್ಲಿ ನಟಿಸಿ ದಶಕಗಳ ಕಾಲ ಕನ್ನಡಿಗರ ಮನರಂಜಿಸಿದ ಹಿರಿಯ ನಟ ಸರಿಗಮ ವಿಜಿ ಕೊನೆಯುಸಿರೆಳೆದಿದ್ದಾರೆ.
Yeshwanthpur Manipal ಆಸ್ಪತ್ರೆಯಲ್ಲಿ ನಿಧನ ಹೊಂದಿದ್ದಾರೆ ಅನ್ನುವಂಥ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಇವತ್ತು ಮಧ್ಯಾಹ್ನ 1:30ರಿಂದ ಸಾರ್ವಜನಿಕ ದರ್ಶನಕ್ಕೆ ಅವರ ಪಾರ್ಥಿವ ಶರೀರವನ್ನ ಇಡಲಾಗುತ್ತೆ. ಯಶವಂತಪುರದ ಮಣಿಪಾಲ್ ಆಸ್ಪತ್ರೆಯಲ್ಲಿ ಹಿರಿಯ ನಟ ಸರಿಗಮ ವಿಜಿ ನಿಧನ ಹೊಂದಿದ್ದಾರೆ ಅನ್ನುವಂಥ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ನಾಳೆ TR ಮಿಲ್ನ ಚಿತಾಗಾರದಲ್ಲಿ ಅಂತ್ಯಕ್ರಿಯೆ ನಡೆಯುತ್ತೆ ಅಂತ ಹೇಳಲಾಗಿದೆ. ಏನಾಗಿತ್ತು ಅವ್ರಿಗೆ, ಏನು ಆರೋಗ್ಯ ಸಮಸ್ಯೆ ಆಗಿತ್ತಾ ಅಥವಾ ಇನ್ನಷ್ಟೇ ಡೀಟೇಲ್ಸ್ ಬರಬೇಕಾಗಿದೆ. ಒಟ್ಟಾರೆ ಇವತ್ತು ಮಧ್ಯಾಹ್ನ 1:30ರಿಂದ ಸಾರ್ವಜನಿಕ ದರ್ಶನಕ್ಕೆ ಇಡಲಾಗುತ್ತೆ. ಹಿರಿಯ ನಟ ಸರಿಗಮ ವಿಜಿ ನಿಧನ ಹೊಂದಿದ್ದಾರೆ ಅಂತ ಹೇಳಲಾಗಿದೆ. ಯಶವಂತಪುರದ ಮಣಿಪಾಲ್ ಆಸ್ಪತ್ರೆಯಲ್ಲಿ ಹಿರಿಯ ನಟ ಕೊನೆಯುಸಿರೆಳೆದಿದ್ದಾರೆ.